ಅಲ್ಲಿ ಅಲ್ಲಿ ತೋರ್ಸೋದಲ್ಲ ಇಲ್ಲಿ. ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ನಾವು ಹೇಗೆ ಹೊಸ ವರ್ಷನ welcome ಮಾಡಿದ್ವಿ, ಹಾಗೆ ನಾವು ಹೇಗೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಹೊಸ ವರ್ಷಕ್ಕೆ ಹೊಸ ಬಟ್ಟೆ ಹಾಕ್ಕೊಳ್ಳೇಬೇಕು ನಾನಂತೂ, ಅದಂತೂ ಮಸ್ಟ್ ಆ್ಯಂಡ್ should. ಅದು ಕಾಲೇಜ್ ಡೇಸಿಂದ ಒಂಥರ ಅಭ್ಯಾಸ ಆಗೋಗಿದೆ. ಪ್ರತಿ ವರ್ಷ ಹಾಗೆ ನಾನು ಡ್ಯಾಡಿಗೆ, ಸತೀಶ್ಗೆ, ಶಶಿಗೆ ಅಂತ ಹೇಳಿ ನಾನು ಕೂಡ ಅವರಿಗೆ ಹೊಸ ವರ್ಷಕ್ಕೆ ಬಟ್ಟೆ ಕೊಡಿಸ್ತೀನಿ. ಹಾಗೆ ಈ ವರ್ಷವೂ ತಂದಿದ್ದೀನಿ. ಸಂಜೆ ಮೇಲೆ ನಾನು ಡ್ಯಾಡಿ ಇಬ್ಬರು ಕೇಕ್ ತರೋಣ ಅಂತ ಹೇಳಿ ಆಚೆ ಹೊರಟಿದ್ದೀವಿ. ಸತೀಶ್ ಇಲ್ಲ, ಅವರು ಸ್ವಲ್ಪ ಆರ್ಡರ್ ಇತ್ತು ಅಂತ ಹೇಳಿ ಮೈಸೂರಿಗೆ ಹೋಗಿದ್ದಾರೆ. ನೈಟ್ ಆಗುತ್ತೆ ಬರೋದು. ನೋಡಿಲ್ಲಿ ಸಮರು, ನೋಡಿಲ್ಲ ಅಂದರೆ ಫೋನ್ ಕಿತ್ಕೊತೀನಿ. ಇವಾಗ ಫೋನ್ ನೋಡಿಲ್ಲ ಅಂದರೆ ನಾನು ನನ್ನ ಫೋನ್ ಕಿತ್ಕೊತೀನಿ ನೋಡು ಸಮರು. ಸಮೃದ್ಧ ತಗೊಬಂದ್ರಿ. ಎಣ್ಣೆ ಹರಿಸ್ತಾವನೆ ಎಲ್ಲ ಇಲ್ಲಿ ಎಲ್ಲ. ಇಲ್ಲ, ಕಣ್ಮುಚ್ಚು ಕಣ್ಮುಚ್ಚಿಲಿ. ಇನ್ನಂಗೆ ಹಣನೇ ಒರೆಸ್ತಿರೋದು. ನಂಗ ಇಲ್ಲಿ ನೋಡ್ತಾ ಇದ್ದೀನಲ್ಲ ಸಮೃದ್ಧ. ಏನ ಅಂತ ರೆಡಿ. New year ಹಿಂದಿನ ದಿನ ಮಂಗಳವಾರ ಐತೆ ಅಂತ ಹೇಳಿ ನಾನ್ ವೆಜ್ ಮಾಡಿರಲಿಲ್ಲ ಡ್ಯಾಡಿಯವ್ರ ಮನೆಯಲ್ಲಿ. ಸೊ ಅದಕ್ಕೆ ಎಗ್ ತಂದು ಬಾಯ್ಲ್ಡ್ ಎಗ್ ಮಾಡಿಕೊಟ್ಟಿದ್ದೆ ಡ್ಯಾಡಿಗೆ. ಆ್ಯಂಡ್ ನಾವು ವೆಜ್ ಆಗಿರೋದ್ರಿಂದ ನಮಗೆ ಬರ್ತಾ ಪಾರ್ಸಲ್ ಬೋಂಡಾ ಬಜ್ಜಿ ತೊಗೊಂಡು ಬಂದಿದ್ವಿ. ಸಮೃದ್ಧ, ಯಾವ ಕೇಕ್ ಬೇಕು? ಇದು ಬೇಕಾ, ಇದು ಬೇಕಾ? ಎರಡು. ಏನ ಏನ ನಿಂಗೆ ನಂಗೆ ಯಾವ್ದು ಚೆನ್ನಾಗೈತೆ? ಅಲ್ಲ, ಇದು ಚೆನ್ನಾಗೈತೆ, ಇದು ಚೆನ್ನಾಗೈತಾ? ಅಯ್ಯೋ ಅಯ್ಯೋ, ಇದು ಯಾವ್ದೇ ಅದ ಎಲ್ಲ.
ಅಯ್ಯೋ, ಅವ್ನು ನೋಡಿ ನೋಡುತ್ತಾ ಬಿದ್ದವನೆ.
ಆಯ್ತಾ? ಹಚ್ಲಾ?
ಇರು, ಇನ್ನು ಇಲ್ಲ.
ಹಚ್ಲಾ?
ಏ, ನಡುಗ್ತಾ ಬಿದ್ದವನೆ.
ಒಂದ್ಸರಿ ಪೂಜನ್ ಕಡೆ ತಿರ್ಗಿ ಸಾಕ. ಹಾಂ, ಒಂಚೂರು ಒಂಚೂರು. ಹಾಂ, ಕರೆಕ್ಟ್ ಆಗೈತೆ. ಹಚ್ಲಾ? ಹಚ್ಲಾ ನೋಡಿ.
ಏ, ಇರು. ಹಚ್ಚು, ಹಚ್ಚು.
ಹಚ್ಲಾ?
ಏ,
ಬಾ ಬಂಗಾರಿ ಹಿಂದಕ್ಕೆ.
ಅಯ್ಯೋ.
ಅದನ್ನೆಲ್ಲ ಕಟ್ ಮಾಡಿದ್ರಾಯ್ತು. ಇವನ್ನ ಫಸ್ಟ್ ಹಿಂದಕ್ಕೆ.
ಏಯ್, ಮೊಬೈಲ್. ಮೊಬೈಲ್ನ ಅಲ್ಲಿಗೆ ಕಿಟಕಿ ಮೇಲೆ.
ಇದಸ್ರಿ, ಇದಸ್ರಿ ನೀವಿಬ್ರು. ಇರು ಬಂಗಾರಿ, ಇರು ಬಂಗಾರಿ.
ಇದು ನೋಡವ, ಕರೆಕ್ಟ್ ಆಗಿದ್ದದೆ.
ಹಾ, ನೀತ ಐತ ಐತಕ್ಕ. ಇನ್ನೊಂಚೂರು ಬಗ್ಸ ಕಡೆ ಅವನು. ಹಾ.
ಅದೇ ಕದತ್ತದು. ಅಯ್ಯೋ, ಅವ್ನ್ ಕಣ್ಣು ಮಿಟ್ಕಿಸ್ತಾನೆ ಇಲ್ಲ.
ಬಾ ಬಾ ಪೂಜಾ. ಹಾ, ಇಲ್ಲಿ ನೋಡಿ ಒಂದ್ಸತಿ ಅಲ್ಲಿ. ಇಲ್ಲಿ ನೋಡಿ ಬಂಗಾರಿ ಮೇಲೆ. ಕಟ್ ಮಾಡು. Thank you. Thank you.
ಅಲ್ಲಿ ಸಮ್ಮು, ಇಲ್ಲ ನೋಡು. ಫೋಟೋ ನೋಡು.
ಹೋಗ್ಲಾ?
ಎತ್ತ.
ಹಿಂಗೆ.
ಸಾಕು, ಸಾಕು.
ಎಸ್, ನೋಡಿದ್ರಲ್ಲ ನೈಟ್ ನಾವು ಹೇಗೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಮಾರ್ನಿಂಗ್ ನಾನು ಹೀಗೆ ರೆಡಿ ಆಗಿದ್ದೆ. ವೈಟ್ ಟಾಪ್ನ ನಾನು ಹಾಕ್ಕೊಂಡಿಲ್ಲ, because ಅದು ಫ್ರೈಡೇ ಮನೆ ದೇವ್ರಿಗೆ ಹೋಗಬೇಕಾಗಿತ್ತು ದೇವಸ್ಥಾನಕ್ಕೆ, ಆವಾಗ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡಿರಲಿಲ್ಲ. ಇದು ಕೂಡ ಹೊಸ ಟಾಪೇ. ಮಾರ್ನಿಂಗ್ ಹೀಗೆ ನಾನು ಸತೀಶ್ ಇಬ್ಬರು ರೆಡಿ ಆಗಿದ್ವಿ. ರೆಡಿಯಾಗಿ ಮನೇಲೆಲ್ಲ ಪೂಜೆ ಮುಗಿಸಿ ಹೋಟೆಲ್ಗೆ ಹೋಗಿದ್ವಿ. ಬ್ರೇಕ್ಫಾಸ್ಟ್ನ ಪಾರ್ಸಲ್ ತರೋಣ ಅಂತ ಹೇಳಿ ಹೋಟೆಲ್ಗೆ ಹೋಗಿದ್ವಿ. ಹೆಂಗ್ ಬಡ್ಕೊ ಬಿದ್ದೋಯ್ತು, ಬಿದ್ದೋಯ್ತು, ಬಿದ್ದೋಯ್ತು. ಕೈ ಸತೀಶ್ ಹಿಡ್ಕೊಂಬೇಡ ಬಿಡು, ಹಿಡ್ಕೊಂಬೇಡ ಬಿಡು ಸತೀಶ್. ಈಗ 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 ಹೆಂಗೆ ಇಳಿತೀಯಾ? ಹಾಂ.
ಈಗ ಕೆಳಗಡೆ ಇಳಿ, ಕೆಳಗಡೆ. ನೀನು ಹಿಡ್ಕೊಂಬಿಡ ಸತೀಶ್, ಇಳಿ, ನೀನೇ ಇಳಿ ಕೆಳಗಡೆ, ಕೆಳಗಡೆ ಗಿಳಿ. ಅಲ್ಲಿ ಅಲ್ಲಿ ತೋರ್ಸೋದಲ್ಲ, ಇಳಿ. ಹಾಂ, ಏನು ಚಚ್ಲಿ? ಜಾಗ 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 ಜಾಗ.
ಎಸ್, ಇದೆ ನೋಡಿ ನಿನ್ನೆ ಸತೀಶ್ ಅವರು ಮೈಸೂರಿಂದ ತಂದಿರೋ ಆರ್ಡರು. ಇದೆಲ್ಲ ಸ್ಯಾಂಪಲ್ ಅಷ್ಟೇ. ಈ ಥರ ನೀಟಾಗಿ ಮಾಡಿ ಕೊಡಬೇಕು. ನೈಟ್ ಬಂದಿದ್ದು ಲೇಟ್ ಆಗಿದ್ದರಿಂದ ಎಲ್ಲ ಹಂಗಂಗೆ ಇದೆ, ಯಾವುದು ಕೂಡ ಎತ್ತಿಟ್ಟಿಲ್ಲ.
ನೋಡಿ. ಏನಂದೆ? ಗಾಡಿ ಬರ್ತೈತೆ, ಬಾ ಒಳಗಡೆ. ಬೇಡವಂತೆ ನೀನು, ಬೇಡವಂತೆ ನೀನು.
ಸಂಜೆ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ನಾನು, ಸತೀಶ್, ಸಮೃದ್ಧ ಮೂರು ಜನ ಆಚೆ ಹೋಗಿದ್ವಿ. ಹೊಸ ವರ್ಷ ಇರಲಿ, ಬರ್ಡೇ ಇರಲಿ, ಏನಾದ್ರು ಸ್ಪೆಷಲ್ ಡೇ ಇದ್ದಾಗ ಆಚೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಹೊಸ ವರ್ಷದ ದಿನನೂ ಹೋಗಿದ್ವಿ.
ಹೆಂಗಿದೆ ಸಾಂಬ್ರ?
ಎಲ್ಲ ಚುಚ್ಕೊಡ್ತೀನಿ.
ಏ ಹೇ ಹೇ. ಹ್ಞೂ ಹ್ಞೂ ಹ್ಞೂ.
ತಿನ್ಕೊ ತಿನ್ಕೊ.
ಓಡು ಓಡು.
ಜ್ಯೂಸ್ ಕೊಡಲ್ಲ ನಿಂಗೆ. ಮನೆಗೆ ಜ್ಯೂಸ್ ಕೊಡಲ್ಲ. ನಂದು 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 ಜ್ಯೂಸ್.
ಅವ್ನು ಗೇಟ್ ಹಾಕ್ಬಿಟ್ಟವನೆ, ತೆಗಿಯಮ್ಮ.
ಕೊಡಲ್ಲ ಕೊಡಲ್ಲ.
ಅವನ ತೆಗಿ ಅಂತಾನೆ ಕಿರ್ಚ್ತಾ ಇರೋ, ತೆಗಿ.
ಜ್ಯೂಸ್ ಕೊಡಕ ನನ್ಗೆ.
ತೆಗಿಯಮ್ಮ.
ನಂದು ಜ್ಯೂಸ್ ಕೊಡ ಈಗ.
ಈಸ್ಕೊ ಬರ್ತೀನಿ, ತೆಗಿ. ಹಾಂ. ಹೌದಾ? ಅವ್ರ ಮನೇಲಿ ಇರುತ್ತೇನೆ, ಎತ್ಕೊಬರ್ಲಾ?
ಎಸ್, ನೋಡಿದ್ರಲ್ಲ ನಾವು ಹೇಗೆ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಈ ವ್ಲಾಗ್ ನಿಮಗಿಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thanks for watching.